Welcome back to Sowmya Kannada channel. ನಾನು ಸೌಮ್ಯ. ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ನಟಿಕೆ ತೆಗೆಯೋ ಅಭ್ಯಾಸ. ಇದರಿಂದ ನಮ್ಮ ದೇಹಕ್ಕೆ ಒಳ್ಳೇದಾಗುತ್ತಾ ಅಥವಾ ಇದರಿಂದ ಏನಾದ್ರು ಸಮಸ್ಯೆ ಬರುತ್ತೋ, ಇದರ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಕೆಲವರು ನಟಿಕೆ ತೆಗೆದಾಗ ಆ ಸೌಂಡ್ಗೆ ಎಲ್ಲಿ ಮೂಳೆ ಮುರಿತೋ ಅನ್ನೋ ಭಯ ಪಕ್ಕದವ್ರಿಗೆ ಕಾಡ್ತಾ ಇರುತ್ತೆ. ಅಷ್ಟು ಜೋರಾಗಿ ಅವರು ಆ ನಟಿಕೆನ ತೆಗಿತಾ ಇರ್ತಾರೆ. ಇದರಿಂದ ಒಳ್ಳೇದಾ ಅಥವಾ ಕೆಟ್ಟದಾ? ಇದು ಒಳ್ಳೇದೇನೆ. ಯಾ ಹೇಗೆ ಅಂತ ಹೇಳ್ತೀನಿ ನೋಡಿ. ಕೆಲವರು ಒಂದೊಂದು ಸಲ ಏನಾಗುತ್ತೆ, ಕೆಲಸ ಜಾಸ್ತಿ ಆದಾಗ ಜಾಯಿಂಟ್ ಸ್ಪೇಸಲ್ಲಿ ಏರ್ ವ್ಯಾಕ್ಯೂಲ್ಸ್ ಅನ್ನೋದು ತಯಾರಾಗುತ್ತೆ. ಆಗ ಏರ್ ವ್ಯಾಕ್ಯೂಲ್ಸ್ ತಯಾರಾದಾಗ ಏನಾಗುತ್ತೆ, ಹೆಚ್ಚೆಚ್ಚಾಗ್ತಾ ಆಗ್ತಾ ಜಾಯಿಂಟ್ಸ್ಗಳಲ್ಲಿ ಸ್ಪೇಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಜಾಯಿಂಟ್ಸ್ಗಳಲ್ಲಿ. ಆಗ ಟೈರ್ಡ್ನೆಸ್ ಅನ್ನೋದು ನಮಗೆ ಗೊತ್ತಿಲ್ಲದಲೇ ಹೆಚ್ಚಾಗ್ತಾ ಹೋಗುತ್ತೆ. ತುಂಬ ಕಷ್ಟ ಆಗ್ದಂಗೆ, ತುಂಬ ಟೈರ್ಡ್ನೆಸ್ ಇದ್ದಂಗೆ ಅನ್ನಿಸ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ನಡಿಕೆ ತೆಗೆದಾಗ ಏನಾಗುತ್ತೆ, ಏರ್ ವ್ಯಾಕ್ಯೂಲ್ಸ್ ಅದು ರಿಲೀಸ್ ಆಗುತ್ತೆ. ಆ ಟೈಮಲ್ಲಿ ನಡಿಕೆ ತೆಗೆದಾಗ ಸೌಂಡ್ ಬರುತ್ತೆ. ಇದರಿಂದ ಮೂಳೆಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಅನ್ನೋದು ಆಗೋದಿಲ್ಲ, ಯಾವುದೇ ರೀತಿಯ ನಷ್ಟನೂ ಸಹ ಇಲ್ಲ. ಜಾಯಿಂಟ್ಸ್ಗಳಲ್ಲಿರೋ ಏರ್ ವ್ಯಾಕ್ಯೂಲ್ಸ್ ಫ್ರೀ ಆದಾಗ, ದೂರ ಆದಾಗ ಜಾಯಿಂಟ್ಸ್ಗಳಲ್ಲಿ ಫ್ರೀಯಾಗಿ ಅನಿಸುತ್ತೆ ಅಷ್ಟೇ, ಫ್ರೀಯಾಗಿರುತ್ತೆ. ಆ ಇದರಿಂದನೇ ನಡಿಕೆ ಯಾವಾಗಲಾಗಲಿ ನಮ್ಮ ದೇಹಕ್ಕೆ ಒಳ್ಳೆಯದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. Thank you.